ಬೆಂಗಳೂರಿನಲ್ಲಿ IT ಅಧಿಕಾರಿಗಳು ದಾಳಿಯನ್ನ ಮಾಡಿದ್ದಾರೆ. ಅದು ಕಾಂಗ್ರೆಸ್ ನಾಯಕ kgf ಬಾಬು ಅವರ ಮನೆ ಮೇಲೆ ದಾಳಿಯನ್ನ ಮಾಡಲಾಗಿದೆ. ಎರಡನೇ ಬಾರಿಗೆ kgf ಬಾಬು ಮನೆ ಮೇಲೆ ದಾಳಿ ಆಗ್ತಾ ಇರುವಂತದ್ದು. ಎಕ್ಸಾಕ್ಟ್ ಆಗಿ ಒಂದು ವರ್ಷದ ಹಿಂದೆ ಅವರ ಮನೆ ಮೇಲೆ ದಾಳಿಯಾಗಿತ್ತು. IT ಅಧಿಕಾರಿಗಳು ದಾಳಿಯನ್ನ ಮಾಡಿದ್ರು. ಇವತ್ತು ಮತ್ತೊಮ್ಮೆ ದಾಳಿಯನ್ನ ಮಾಡಲಾಗಿದೆ. ರುಕ್ಸಾನಾ ಪ್ಯಾಲೇಸ್ ಮೇಲೆ ದಾಳಿಯನ್ನ ಮಾಡಿದ್ದಾರೆ IT ಅಧಿಕಾರಿಗಳು. ಈ ಹಿಂದೆನೂ ಕೂಡ ಮೇನಲ್ಲಿ ಎರಡ್ ಸಾವಿರದ ಇಪ್ಪತ್ತೆರಡು ಮೇನಲ್ಲಿ ದಾಳಿಯನ್ನ ಮಾಡಲಾಗಿತ್ತು. ಇವತ್ತು ಮತ್ತೆ kgf ಬಾಬು ಮನೆ ಮೇಲೆ ದಾಳಿಯನ್ನ ಮಾಡಲಾಗಿದೆ. ಪಕ್ಷೇತರವಾಗಿ ಪತ್ನಿಯನ್ನ ಕಣಕ್ಕಿಳಿಸಿದ್ದಾರೆ kgf ಬಾಬು ಅವರು. ಮೊನ್ನೆ ಅಷ್ಟೇ ನಾಮಿನೇಷನ್ ಅನ್ನ ಸಲ್ಲಿಸಿದ್ರು. ಗಂಗಾಂಬಿಕೆ ಮಲ್ಲಿಕಾರ್ಜುನ್ ಅವರ ಜೊತೆ ಬಂದು ಇವರ ಪತ್ನಿಯನ್ನ ಪಕ್ಷೇತರವಾಗಿ ನಾಮಿನೇಷನ್ ಅನ್ನ ಮಾಡಿಸಿದ್ರು. ಇವತ್ತು IT ಅಧಿಕಾರಿಗಳು kgf ಬಾಬು ಮನೆ ಮೇಲೆ ದಾಳಿಯನ್ನ ಮಾಡಿದ್ದಾರೆ. ಇವರು ಈ ಹಿಂದೆ ಕಾಂಗ್ರೆಸ್ ಟಿಕೆಟ್ ಇಂದ ಸ್ಪರ್ಧೆ ಮಾಡಿದ್ರು ವಿಧಾನ ಪರಿಷತ್ ಎಲೆಕ್ಷನ್ ಅಲ್ಲಿ. ಆ ಸಂದರ್ಭದಲ್ಲಿ ಸಾವಿರದ ಎಂಟುನೂರು ಕೋಟಿ ಅಫಿಷಿಯಲ್ ಆಗಿ ಘೋಷಣೆ ಮಾಡಿಕೊಂಡಿದ್ರು kgf ಬಾಬು ಅವರು. ಆ ಸಂದರ್ಭದಲ್ಲೂ ಕೂಡ ದಾಳಿಯನ್ನ ಮಾಡಲಾಗಿತ್ತು. IT ಅಧಿಕಾರಿಗಳು ದಾಳಿಯನ್ನ ಮಾಡಿದ್ರು. ಇದು ಎರಡನೇ ಬಾರಿಗೆ kgf ಬಾಬು ಮನೆ ಮೇಲೆ ದಾಳಿಯನ್ನ ಮಾಡ್ತಾ ಇರುವಂತದ್ದು. ಆದಾಯ ತೆರಿಗೆ ಇಲಾಖೆ ಅಧಿಕಾರಿಗಳು ಬೆಳಗ್ಗೆನೆ ದಾಳಿಯನ್ನ ಮಾಡಿದ್ದಾರೆ. ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಮಂಜುನಾಥ್. ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಮಂಜು, ಬರೀ ಮನೆ ಮೇಲೆ ದಾಳಿ ಆಗಿದೆ ಅಥವಾ ಇವರಿಗೆ ಸಂಬಂಧಪಡುವಂತ ಕಚೇರಿಗಳ ಮೇಲೂ ಕೂಡ ದಾಳಿ ಆಗಿದೆಯಾ? ಎಷ್ಟು ಜನ ಅಧಿಕಾರಿಗಳು ದಾಳಿಯನ್ನ ಮಾಡಿದ್ದಾರೆ?
ಪೃಥ್ವಿ, ಇವತ್ತು ಬೆಳ್ಳಂ ಬೆಳಿಗ್ಗೆ IT ಅಧಿಕಾರಿಗಳು ಆ kgf ಬಾಬು ಅವರ ಮನೆ ಮೇಲೆ ದಾಳಿ ಮಾಡಿರುವಂತದ್ದು. ಸುಮಾರು ನಾಲ್ಕು ವಾಹನದಲ್ಲಿ ಬಂದಂತಹ ಅಧಿಕಾರಿಗಳು ಸದ್ಯಕ್ಕೆ ಮನೆಯನ್ನು ಕೂಡ ಪರಿಶೀಲನೆ ಮಾಡ್ತಿದ್ದಾರೆ. ಯಾಕಂದ್ರೆ ಹಿಂದೆ ಕೂಡ ಅಷ್ಟೇ ಇದೇ kgf ಬಾಬು ಅವರ ಮನೆ ಮೇಲೆ IT ಅಧಿಕಾರಿಗಳು ದಾಳಿಯನ್ನ ಮಾಡಿದ್ರು. ಈ ಬಾರಿಯೂ ಕೂಡ ಅಷ್ಟೇ kgf ಬಾಬು ಅವರ ಮೇಲೆ ಸಾಕಷ್ಟು ಆರೋಪಗಳು ಕೂಡ ಕೇಳಿ ಬರ್ತಿದೆ. ಯಾಕಂದ್ರೆ ಅವರು ಮನೆ ಮನೆಗೂ ಕೂಡ ಅಷ್ಟೇ ಈಗಾಗಲೇ ಚೆಕ್ ರೂಪದಲ್ಲಿ ದುಡ್ಡು ಕೊಡಕ್ಕೂ ಕೂಡ ಮುಂದಾಗಿದ್ರು. ಜೊತೆಗೆ ಆ ಚಿಕ್ಕಪೇಟೆ ವಿಧಾನಸಭಾ ಕ್ಷೇತ್ರದಲ್ಲೂ ಕೂಡ ಅಷ್ಟೇ ಸ್ಪರ್ಧೆ ಮಾಡ್ತೀನಿ ಅನ್ನುವಂತ ಮಾತನ್ನು ಕೂಡ ಹೇಳ್ತಿದ್ರು. ಜೊತೆಗೆ ಕಾಂಗ್ರೆಸ್ ನಲ್ಲಿ ಕೂಡ ಟಿಕೆಟ್ ಆಕಾಂಕ್ಷೆ, ಕಾಂಗ್ರೆಸ್ ಪಕ್ಷದಲ್ಲಿ ಟಿಕೆಟ್ ಸಿಕ್ಕಿರಲಿಲ್ಲ. ಈ ನಿಟ್ಟಿನಲ್ಲಿ ತನ್ನ ಪತ್ನಿಯನ್ನ ಇಂಡಿಪೆಂಡೆಂಟ್ ಆಗಿ ನಿಲ್ಲಿಸೋದಕ್ಕೂ ಕೂಡ ಈಗಾಗಲೇ ನಾಮಪತ್ರವನ್ನು ಕೂಡ ಸಲ್ಲಿಕೆಯನ್ನ ಮಾಡಿದ್ದಾರೆ. ಈ ನಿಟ್ಟಿನಲ್ಲಿ ಸದ್ಯಕ್ಕೆ kgf ಬಾಬು ಅವರ ಒಂದು ನಿವಾಸದ ಮೇಲೆ ಸದ್ಯಕ್ಕೆ ಸುಮಾರು ಹದಿನೈದಕ್ಕೂ ಅಧಿಕ IT ಅಧಿಕಾರಿಗಳ ಮನೆಯನ್ನ ಜಾಲಾಡ್ತಿರುವಂತದ್ದು. ಬೆಳಿಗ್ಗೆ ಆರು ಗಂಟೆಗೆ ನಾಲ್ಕು ವಾಹನದಲ್ಲಿ ಬಂದಂತಹ ಅಧಿಕಾರಿಗಳು ಸದ್ಯಕ್ಕೆ kgf ಬಾಬು ಅವರ ಮನೆಯನ್ನ ಮೂಲೆ ಮೂಲೆಯಲ್ಲೂ ಕೂಡ ಜಾಲಾಡ್ತಿರುವಂತದ್ದು. ಈ ಹಿಂದೆ ಕೂಡ ಅಷ್ಟೇ ಮೇ ತಿಂಗಳಲ್ಲಿ ಒಮ್ಮೆ IT ಅಧಿಕಾರಿಗಳು ದಾಳಿಯನ್ನ ಮಾಡಿದ್ರು, ಸಾಕಷ್ಟು ದಾಖಲಾತಿಗಳನ್ನ ವಶಕ್ಕೆ ಪಡೆದಿದ್ರು. ಈ ಒಂದು ಸಂದರ್ಭದಲ್ಲಿ kgf ಬಾಬು ಅವರು ತನ್ನ ಒಂದು ಆಸ್ತಿ ಎಷ್ಟಿದೆ ಅದಕ್ಕೆ ಸೂಕ್ತವಾದ ದಾಖಲೆಗಳನ್ನು ಕೂಡ ಅಷ್ಟೇ ದೆಹಲಿಗೆ ಹೋಗಿ ಕೂಡ ಅಲ್ಲಿಯೂ ಕೂಡ ಅಷ್ಟೇ ಕೊಟ್ಟು ಬಂದಿದ್ರು. ಇದಂತ ಬಳಿಕ ಈಗ ಚುನಾವಣೆ ಹತ್ತಿರ ಆಗ್ತಿದ್ದಂತೆ ಮತ್ತೆ raid ಮಾಡಿರುವಂತದ್ದು ಸಾಕಷ್ಟು ಕುತೂಹಲಕ್ಕೆ ಕಾರಣವಾಗಿರುವಂತದ್ದು. ಆದ್ರೆ ಈ ಬಾರಿ raid ನಲ್ಲಿ ಏನೆಲ್ಲ ಸಿಗುತ್ತೆ ಅನ್ನೋದನ್ನು ಕೂಡ ನೋಡ್ಬೇಕಾಗಿರುತ್ತೆ Prithvi.
Okay, thank you Manjunath ನಿಮ್ಮೆಲ್ಲ ಮಾಹಿತಿಗಾಗಿ.